ಸ್ನೇಹಿತರೆ, ನಾಳೆ ಬುಧವಾರ ಸಾಯಂಕಾಲ ನಾಲ್ಕು ಹದಿನೈದರಿಂದ ಆರು ಮೂವತ್ತರ ಒಳಗಡೆ ತುಳಸಿ ಗಿಡದ ಬುಡದಲ್ಲಿ ಈ ಮೂರು ಪದಾರ್ಥಗಳನ್ನು ಹಾಕಬೇಕಾಗುತ್ತೆ ಸ್ನೇಹಿತರೆ. ಈ ಮೂರು ಪದಾರ್ಥಗಳನ್ನು ಬುಧವಾರ ಸಾಯಂಕಾಲ ನಾವು ಹಾಕೋದ್ರಿಂದ ನಮಗಿರುವಂಥ ದಾರಿದ್ರ್ಯ ನಿವಾರಣೆ ಆಗುತ್ತೆ, ಕಷ್ಟಗಳೆಲ್ಲವೂ ಕೂಡ ಸಂಪೂರ್ಣವಾಗಿ ನಿವಾರಣೆಯಾಗಿ ಅದೃಷ್ಟ ಒಲಿದು ಬರುತ್ತೆ, ಅಷ್ಟೈಶ್ವರ್ಯ ಭೋಗಭಾಗ್ಯಗಳು ಆಗುತ್ತೆ, ರಾಜಯೋಗ ನಮ್ಮದಾಗತ್ತೆ. ಇದುವರೆಗೂ ಪಟ್ಟಂಥ ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಅದೃಷ್ಟವಂತರಾಗ್ತೀವಿ ಅಂತಲೇ ಹೇಳಲಾಗುತ್ತೆ. ಸ್ನೇಹಿತರೆ, ತುಳಸಿ ಅನ್ನೋದು ನಮಗೆ ಇಪ್ಪತ್ನಾಲ್ಕು ಗಂಟೆಗಳ ಕಾಲ ಪ್ರಾಣವಾಯು ನೀಡುವಂತಹ ಒಂದು ಶಕ್ತಿ ಇರುವಂಥದ್ದು. ಆಯುರ್ವೇದಿಕ ಶಾಸ್ತ್ರದಲ್ಲಿ ತುಳಸಿಗೆ ಅತ್ಯಂತ ಪ್ರಾಧಾನ್ಯತೆ ಇದೆ ಇದೆ. ಎಂಥ ಎಂತಹ ಕಾಯಿಲೆಗಳನ್ನು ನಿವಾರಣೆ ಮಾಡುವಂಥ ಶಕ್ತಿ ತುಳಸಿಗಿದೆ. ಹಾಗೆ ಅದೇ ಪ್ರಕಾರದಲ್ಲಿ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರದಲ್ಲಿ ಮನೆಗೆ ಅದೃಷ್ಟವನ್ನು ತಂದು ಕೊಡುವಂಥದ್ದು ತುಳಸಿ. ವಾಸ್ತುಶಾಸ್ತ್ರದ ಪ್ರಕಾರದಲ್ಲಿ ಯಾವ ಮನೆಯಲ್ಲಿ ತುಳಸಿ ಇರುತ್ತೋ ಅಂತಹ ಮನೆಯಲ್ಲಿ ಯಾವುದೇ ರೀತಿಯ ವಾಸ್ತು ದೋಷಗಳು ಇರೋದಿಲ್ಲ ಅಂತಲೇ ಹೇಳಲಾಗುತ್ತೆ. ತುಳಸಿಯನ್ನ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ಪೂಜಿಸ್ತೀವಿ. ತುಳಸಿ ಲಕ್ಷ್ಮಿ ಸ್ವರೂಪವಾದಂಥದ್ದು. ತುಳಸಿಗೆ ಬೃಂದ ಅಂತನೂ ಕೂಡ ಹೆಸರಿದೆ. ಮಹಾಲಕ್ಷ್ಮಿಯ ಅನುಗ್ರಹ ಆಗಬೇಕು ಅಂದರೆ ಅಂತಹ ಮನೆಯಲ್ಲಿ ತುಳಸಿ ದೇವಿ ಇರಬೇಕು, ತುಳಸಿ ಇರಬೇಕು. ಲಕ್ಷ್ಮೀ ಸ್ವರೂಪವಾದಂತಹ ತುಳಸಿಯನ್ನ ನಾವು ಪೂಜಿಸ್ಬೇಕು ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಇಂತಹ ಒಂದು ತುಳಸಿ ಗಿಡದ ಬುಡದಲ್ಲಿ ಈ ಪದಾರ್ಥಗಳನ್ನು ನಾವು ಸೇರಿಸೋದ್ರಿಂದ ಇದುವರೆಗೂ ನಾವೇನಾದರೂ ವಿಪರೀತವಾಗಿ ದಾರಿದ್ರ್ಯವನ್ನು ಅನುಭವಿಸ್ತಾ ಇದ್ದೀವಿ, ಕಷ್ಟಗಳನ್ನು ಅನುಭವಿಸ್ತಾ ಇದ್ದೀವಿ, ಯಾವುದೇ ರೀತಿಯ ನಮ್ಮ ಕುಟುಂಬದಲ್ಲಿ ಏಳಿಗೆ ಇಲ್ಲ, ಕಷ್ಟದ ಮೇಲೆ ಕಷ್ಟ ಬರ್ತಾ ಇದೆ, ಅಪಚಾರಗಳು ಅನಾಚಾರಗಳು ಒಂದಲ್ಲ ಒಂದು ನಮ್ಮನ್ನು ಕಾಡ್ತಾ ಇದೆ, ದೋಷಗಳು ಕಾಡ್ತಾ ಇದೆ, ಅಪಘಾತಗಳಾಗ್ತಾ ಇದೆ, ಕುಟುಂಬದಲ್ಲಿ ನೆಮ್ಮದಿ ಇಲ್ಲ, ದಾಂಪತ್ಯ ಜೀವನದಲ್ಲಿ ನೆಮ್ಮದಿ ಇಲ್ಲ, ಗಂಡನಿಗೆ ಏನಾದರೂ ಒಂದು ಸಮಸ್ಯೆಗಳಾಗ್ತಾ ಇದೆ, ಒಟ್ಟಾರೆಯಾಗಿ ಆ ಕುಟುಂಬದಲ್ಲಿ ಸುಖ ಸಂತೋಷ ಇಲ್ಲ ಅಂತಂದ್ರೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಮನೆ ಸಮೃದ್ಧವಾಗಿ ಇದೆ ಅಂತ ನಾವು ಭಾವಿಸ್ಬೇಕಾದ್ರೆ ಆ ಮನೆಯ ಮುಂದೆ ಇರುವಂಥ ತುಳಸಿಯನ್ನ ನೋಡ್ಬೇಕಂತೆ ಸ್ನೇಹಿತರೆ. ಆ ತುಳಸಿ ಎಷ್ಟು ಚೆನ್ನಾಗಿ ಬೆಳೆದು ಎಷ್ಟು ಚೆನ್ನಾಗಿ ಸಮೃದ್ಧವಾಗಿರುತ್ತೋ ಆ ಕುಟುಂಬ ಅಷ್ಟೂ ಚೆನ್ನಾಗಿರುತ್ತೆ ಅಂತಾನೆ ನಮಗೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಡ್ತಾರೆ ಸ್ನೇಹಿತರೆ. ಹೀಗಿರ್ಬೇಕಾದ್ರೆ ತುಳಸಿಯನ್ನ ಭಕ್ತಿ ಶ್ರದ್ಧೆಯಿಂದ ನಮ್ಮ ಹಿಂದೂ ಧರ್ಮದಲ್ಲಿ ಪೂಜಿಸ್ಕೊಂತಾನೆ ಬಂದಿದ್ದಾರೆ. ಸನಾತನ ಧರ್ಮದ ಕಾಲದಿಂದನೂ ಕೂಡ ಇದುವರೆಗೂ ಕೂಡ ತುಳಸಿಗೆ ಅತ್ಯಂತ ಪ್ರಾಧಾನ್ಯತೆಯನ್ನ ನೀಡಲಾಗುತ್ತೆ. ತುಳಸಿಯನ್ನ ಮುಟ್ಟು ಮೈಲಿಗೆಯಿಂದ ನಾವು ಮುಟ್ಟಬಾರ್ದು. ನಿತ್ಯ ತುಳಸಿಯನ್ನ ಆರಾಧನೆ ಮಾಡಿದ್ರೆ ಮುತ್ತೈದೆಯ ಭಾಗ್ಯ ಸಿಗುತ್ತೆ. ನಿತ್ಯ ತುಳಸಿ ದೇವಿಯ ಬುಡದಲ್ಲಿ ದೀಪಾರಾಧನೆಯನ್ನ ಮಾಡೋದ್ರಿಂದ ಲಕ್ಷ್ಮಿ ಅನುಗ್ರಹ ಆಗುತ್ತೆ, ಕಷ್ಟಗಳು ದೂರವಾಗುತ್ತೆ, ಅದೃಷ್ಟವಂತರಾಗ್ತಾರೆ, ಹಣಕಾಸಿನ ಸಮಸ್ಯೆಗಳು ದೂರವಾಗುತ್ತೆ ಅಂತ ಜ್ಯೋತಿಷ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿದ್ದಾರೆ ಸ್ನೇಹಿತರೆ. ಅದೇ ಪ್ರಕಾರದಲ್ಲಿ ತುಳಸಿಯ ಬುಡದಲ್ಲಿ ಒಂದಷ್ಟು ಪರಿಹಾರಗಳನ್ನ ನಾವು ಮಾಡ್ಕೊಳ್ಳೋದ್ರಿಂದ ನಮಗೆ ಬಂದಿರುವ ದಾರಿದ್ರ್ಯವನ್ನ ನಿವಾರಣೆ ಮಾಡಿಕೊಂಡು, ಕಷ್ಟವನ್ನ ನಿವಾರಣೆ ಮಾಡಿಕೊಂಡು ಅದೃಷ್ಟವನ್ನ ತಂದುಕೊಳ್ಬೋದು ಸ್ನೇಹಿತರೆ.
ಮನುಷ್ಯ ಅಂದ ಮೇಲೆ ಸರ್ವೇ ಸಾಮಾನ್ಯವಾಗಿ ಒಂದಲ್ಲ ಒಂದು ರೀತಿಯ ಕಷ್ಟಗಳನ್ನು ನಾವು ಅನುಸರಿಸ್ತಾ ಇರ್ತೀವಿ. ತುಳಸಿ ದೇವಿಯ ಮುಂದೆ ನಾವು ಕೂತ್ಕೊಂಡು ಒಂದಷ್ಟು ಪೂಜೆಯನ್ನ ಮಾಡಿ ಪ್ರದಕ್ಷಿಣೆಯನ್ನ ಮಾಡಿದ್ರೂ ಕೂಡ ತುಳಸಿಯ ಅನುಗ್ರಹ ಆಗುತ್ತೆ ಅಂತಾನೆ ಹೇಳಲಾಗುತ್ತೆ. ಹಾಗಾಗಿ ನಿತ್ಯ ದೀಪಾರಾಧನೆ ಮಾಡುವಂಥದ್ದು, ನಿತ್ಯ ಪೂಜಿಸುವಂಥದ್ದನ್ನ ನಾವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಇಂತಹ ಕಷ್ಟಗಳು ಯಾವುದೇ ಬಂದ್ರೂ ಕೂಡ ಆ ಕಷ್ಟಗಳನ್ನ ನಿವಾರಣೆ ಮಾಡ್ಕೊಳ್ಬೇಕು ಅಂತಂದ್ರೆ ಮನೆಯಲ್ಲಿ ಒಂದು ತುಳಸಿಯನ್ನ ಬುಧವಾರದ ದಿನ ತಂದ್ರೆ ತುಂಬಾನೇ ಒಳಿತಾಗುತ್ತೆ ಅಂತಾನೆ ಹೇಳಲಾಗುತ್ತೆ ಸ್ನೇಹಿತರೆ. ಬುಧವಾರದ ದಿನ ತುಳಸಿ ಗಿಡವನ್ನ ನಿಮ್ಗೇನಾದ್ರೂ ವಿಪರೀತ ಕಷ್ಟ ಇದೆ ಅಂದ್ರೆ ಬುಧವಾರ ತಂದು ನೆಡಿ ಸ್ನೇಹಿತರೆ, ತುಂಬಾನೇ ಒಳ್ಳೆಯದನ್ನ ನೋಡ್ತೀರಾ. ಈ ದಿನ ನೀವು ತಪ್ಪದೇ ಈ ಪ್ರಕಾರದಲ್ಲಿ ಮಾಡ್ಕೊಳ್ಳಿ ಸ್ನೇಹಿತರೆ. ತುಂಬ ಕಷ್ಟ ಆಗ್ತಿದೆ, ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ಗಂಡನ ಸಂಪಾದನೆ ಸರಿ ಇಲ್ಲ, ಸರಿಯಾಗಿ ದುಡ್ದಿದ್ದ ದುಡ್ಡು ಕೈಗೆ ಸೇರ್ತಾ ಇಲ್ಲ, ಕಷ್ಟಗಳು ಅನ್ನೋದು ಬೆನ್ನಟ್ಟಿ ಬರ್ತಾ ಇದೆ, ಏನಾದರೂ ಒಂದು ಸಮಸ್ಯೆಗಳು ನಿಮಗೆ ಕಾಡ್ತಾನೆ ಇದೆ, ಎಷ್ಟೋ ಜೀವನದಲ್ಲಿ ನೀವು ಪ್ರಯತ್ನ ಪಟ್ಟರೂ ಕೂಡ ನಿಮಗೆ ಬಡತನ ಅನ್ನೋದು ಹೋಗ್ತಾ ಇಲ್ಲ, ಈ ಬಡತನದಿಂದ ನೀವು ಹೊರಗೆ ಬರೋಕ್ಕೆ ಸಾಧ್ಯನೇ ಆಗ್ತಾ ಇಲ್ಲ ಅನ್ನುವಂಥವ್ರು ಈ ದಿನ ನೀವು ಒಂದು ಲೋಟವನ್ನು ತೆಗೆದುಕೊಳ್ಳಿ, ಒಂದು ಗಾಜಿನ ಲೋಟವನ್ನು ತೆಗೆದುಕೊಳ್ಳಿ ಸ್ನೇಹಿತರೆ. ಗಾಜಿನ ಲೋಟವನ್ನು ತೆಗೆಸ್ ತೆಗೆದುಕೊಂಡು ಆ ಗಾಜಿನ ಲೋಟಕ್ಕೆ ಸ್ನೇಹಿತರೆ ಕಲ್ಲು ಸಕ್ಕರೆಯನ್ನು ಹಾಕಬೇಕಾಗುತ್ತೆ. ಅದು ನೀವು ಕೆಂಪು ಬಣ್ಣದ ಕಲ್ಲು ಸಕ್ಕರೆ ಇರುತ್ತಲ್ಲ ಅದನ್ನು ಸೇರಿಸ್ಬೋದು, ಬಿಳಿ ಬಣ್ಣದ ಕಲ್ಲು ಸಕ್ಕರೆ ಅದನ್ನು ಕೂಡ ಸೇರಿಸ್ಬೋದು. ಒಂದು ತುಂಡು ಕಲ್ಲು ಸಕ್ಕರೆಯನ್ನು ನೀವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಒಂದು ಗಾಜಿನ ಲೋಟ, ಒಂದು ತುಂಡು ಕಲ್ಲು ಸಕ್ಕರೆಯನ್ನು ಹಾಕಿ ಅದರಲ್ಲಿ ಒಂದೇ ಒಂದು ಚಿಟಿಕೆ ಅರಿಶಿಣ, ಜಾಸ್ತಿ ಹಾಕಬಾರ್ದು, ಒಂದೇ ಒಂದು ಚಿಟಿಕೆ ಅರಿಶಿಣವನ್ನು ಹಾಕಿ ಈ ಒಂದು ಹಾಲೇನಿದೆ ನೋಡಿ ಸ್ನೇಹಿತರೆ, ಈ ಹಾಲನ್ನು ತುಳಸಿ ಗಿಡದ ಬುಡದಲ್ಲಿ ಹಾಕಬೇಕಾಗುತ್ತೆ. ಜಾಸ್ತಿ ಹಾಲನ್ನು ತೆಗೆದುಕೊಳ್ಬೇಡಿ, ಗಾಜಿನ ಲೋಟಲ್ಲಿ ತೆಗೆದು ಅದು ತುಳಸಿ ದೇವಿ ಫೋಟೋದ ಮುಂದೆ, ತುಳಸಿ ಕಟ್ಟೆಯ ಮುಂದೆ ಇಟ್ಟು ನೀವು ದೀಪಾರಾಧನೆ ಎಲ್ಲ ಮಾಡಿ ಸಂಕಲ್ಪ ಮಾಡ್ಕೊಳ್ಬೇಕು. ಈ ಪ್ರಕಾರದಲ್ಲಿ ನಾನು ಮಾಡ್ತಾ ಇದ್ದೀನಿ ತಾಯಿ, ನನಗಿರುವಂಥ ಕಷ್ಟಗಳನ್ನು ನಿವಾರಣೆ ಮಾಡು ತಾಯಿ, ಇಲ್ಲ ಸಾಲಗಳನ್ನು ತೀರಿಸು ತಾಯಿ, ನಮ್ಮ ಮನೆಯಲ್ಲಿ ನೀನು ಅನುಗ್ರಹಿಸು ತಾಯಿ ತಾಯಿ ಸಂಪಾದನೆಯನ್ನು ಹೆಚ್ಚು ಮಾಡಿಸ್ ತಾಯಿ, ನಮ್ಮ ಒಂದು ಅದ್ ನಮ್ಮ ಜೀವನವನ್ನು ಸರಿಸ್ಥಿತಿಗೆ ತಾ ಅಂತ ಒಟ್ಟಾರೆ ನಿಮ್ಮ ಸಂಕಲ್ಪ ಏನಿರುತ್ತೆ, ನಿಮ್ಮ ಇಷ್ಟಾರ್ಥಗಳೇನಿರುತ್ತೆ, ವಿದ್ಯಾಭ್ಯಾಸದಾಗಿರ್ಬೋದು, ಕುಟುಂಬದಾಗಿರ್ಬೋದು, ಹಣದ ಸಮಸ್ಯೆ ಆಗಿರ್ಬೋದು, ಏನೇ ಆಗಿರ್ಬೋದು ಸ್ನೇಹಿತರೆ, ಈ ಮೂರು ವಸ್ತು ಅಂದರೆ ಹಾಲು, ಕಲ್ ಸಕ್ಕರೆ, ಚಿಟಿಕೆ ಅರಿಶಿನ, ಈ ಮೂರನ್ನ ಒಂದು ಗಾಜಿನ ಲೋಟದಲ್ಲಿ ಹಾಕಿ ತುಳಸಿ ಒಂದು ಬುಡದಲ್ಲಿ ನೀವು ಇಟ್ಟು ದೀಪವನ್ನು ಹಚ್ಚಿ ಸಾಯಂಕಾಲ ನೀವು ದೀಪಾರಾಧನೆ ಯಥಾ ಪ್ರಕಾರ ಯಾವ ರೀತಿಯಾಗಿ ನೀವು ಮಾಡ್ಕೋತೀರಾ ಅದೇ ರೀತಿ ದೀಪಾರಾಧನೆ ಮಾಡಿಕೊಂಡು ಊದ್ಬತ್ತಿ ಧೂಪ ಎಲ್ಲ ಮಾಡಿಕೊಂಡು ತಾಯಿಗೆ ಪ್ರದಕ್ಷಿಣೆ ಎಲ್ಲ ಹಾಕಿ ಇದು ಈ ಒಂದು ಹಾಲನ್ನು ತುಳಸಿ ಗಿಡದ ಬುಡದಲ್ಲಿ ನೀವು ಹಾಕಬೇಕಾಗುತ್ತೆ ಸ್ನೇಹಿತರೆ. ಸಂಕಲ್ಪ ಮಾಡಿಕೊಂಡು ಹಾಕಬೇಕಾಗುತ್ತೆ. ಈ ಪ್ರಕಾರದಲ್ಲಿ ಹಾಕಿ ತಾಯಿ ಪ್ರದಕ್ಷಿಣೆ ಮಾಡಿ ನಮಸ್ಕಾರ ಮಾಡ್ಕೊಂಡೆಲ್ಲ ಆದಮೇಲೆ ಹೀಗೆ ಮಾಡಿ ಇದೇ ರೀತಿಯಾಗಿ ಸ್ನೇಹಿತರೆ ಮೂರು ವಾರ ಮೂರು ಬುಧವಾರ ನೀವು ಮಾಡಬೇಕಾಗುತ್ತೆ ಸ್ನೇಹಿತರೆ. ಮೂರು ಬುಧವಾರ ನೀವು ತುಳಸಿ ದೇವಿಗೆ ಇದನ್ನು ಅರ್ಪಿಸಿದಿ ಅರ್ಪಿಸಿದ್ರಿ ಅಂದರೆ ನೀವು ಅಲ್ಲೇ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ, ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಏಳಿಗೆ ಆಗ್ತಾ ಹೋಗುತ್ತೆ, ಹಣದ ಹರಿವು ಹೆಚ್ಚಾಗ್ತಾ ಹೋಗುತ್ತೆ, ಕೌಟುಂಬಿಕವಾಗಿ ನೆಮ್ಮದಿಯನ್ನು ಕಾಣ್ತೀರಾ, ದಾಂಪತ್ಯ ಜೀವನದಲ್ಲಿ ಎಲ್ಲ ಸುಖಕರವಾದಂತಹ ಒಂದು ಜೀವನ ನಿಮ್ಮದಾಗುತ್ತೆ. ಇದನ್ನ ಮದುವೆ ಆದಂತಹ ಗೃಹಿಣಿಯರೇ ಮಾಡಬೇಕು ಅಂತ ಏನಿಲ್ಲ ಸ್ನೇಹಿತರೆ, ಕನ್ಯೆಯರು ಕೂಡ ಮಾಡ್ಬೋದು. ವಿವಾಹ ಭಾಗ್ಯಕ್ಕೆ ಈ ಒಂದು ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ನೀವು ವಿವಾಹ ಭಾಗ್ಯದಲ್ಲಿ ನೀವು ಇದನ್ನು ಕೇಳ್ತೀನಿ ಅಂತಂದರೆ ಇದಕ್ಕೆ ನೀವು ಏನು ಮಾಡಬೇಕಾಗುತ್ತೆ, ಚಿಟಿಕೆ ಹಾಲು ಮತ್ತು ಕಲ್ ಸಕ್ಕರೆ ಅರಿಶಿನ ಹಾಕಿ, ಹಾಗೆಯೇ ಈ ತುಳಸಿ ದೇವಿಯ ಬುಡದಲ್ಲಿ ಒಂದು ಅರಿಶಿಣದ ಕೊನೆಯನ್ನು, ಒಂದು ವಿಳೆದೆಲೆ ಅಡಿಕೆ ಒಂದು ಅರಿಶಿಣದ ಕೊನೆಯನ್ನು ಆ ತಾಯಿಗೆ ಸಮರ್ಪಣೆ ಮಾಡಿ ಇದೇ ಪ್ರಕಾರದಲ್ಲಿ ನೀವು ಇಟ್ಟು ಹಾಲನ್ನು ಇಟ್ಕೊಂಡು ಸಂಕಲ್ಪ ಮಾಡಿಕೊಂಡು ಒಂದು ಮೂರು ವಾರ ಐದು ವಾರ ನೀವು ಮದುವೆ ಆಗಬೇಕು ಅಥವಾ ಸಂತಾನಕ್ಕೆ ಇದು ಈ ಪ್ರಕಾರದಲ್ಲಿ ನೀವು ಮಾಡ್ಕೊಳ್ಬೋದು ಸ್ನೇಹಿತರೆ. ಕಲ್ಯಾಣ ಭಾಗ್ಯವನ್ನು ಪ್ರಾಪ್ತಿಸು ಅಂತೇಳಿ ಮೂರು ವಾರ ಮೂರು ಬುಧವಾರ ನೀವು ಇದೇ ಪ್ರಕಾರದಲ್ಲಿ ಮಾಡಿಕೊಂಡ್ರು ಕೂಡ ಸ್ನೇಹಿತರೆ ಶೀಘ್ರವಾಗಿ ನಿಮಗೆ ಕಂಕಣ ಭಾಗ್ಯ ಕೂಡಿ ಬರುತ್ತೆ ಸ್ನೇಹಿತರೆ. ಅನಾದಿ ಕಾಲದಿಂದ ಈ ಪರಿಹಾರಗಳನ್ನು ಮಾಡಿದರೆ ಪರಿಹಾರ ಶಾಸ್ತ್ರದಲ್ಲಿ ತಿಳಿಸ್ಕೊಟ್ಟಿರುವಂಥ ಅದ್ಭುತವಾದಂತಹ ಒಂದು ಪರಿಹಾರ ಸ್ನೇಹಿತರೆ ಇದು. ಈ ಪರಿಹಾರ ಮಾಡ್ಕೊಂಡ ನಂತರ ಸಾಕಷ್ಟು ಜೀವನ ಜನರ ಬದುಕು ಬದಲಾಗಿದೆ. ನೀವು ಕೂಡ ನಂಬಿಕೆಯಿಂದ ಇದನ್ನು ಮಾಡ್ಕೊಳ್ಬೇಕು ಸ್ನೇಹಿತರೆ. ಒಂದು ಮೂರು ಬುಧವಾರ ಭಕ್ತಿ ಶ್ರದ್ಧೆಯಿಂದ ಮನೆಯನ್ನೆಲ್ಲ ಶುಭ್ರಗೊಳಿಸ್ಕೊಂಡು ಸಾಯಂಕಾಲ ಯಥಾ ಪ್ರಕಾರ ಪೂಜೆ ಮಾಡಿಕೊಂಡು ತುಳಸಿ ದೇವಿಗೆ ಇದಿಷ್ಟನ್ನ ಸಮರ್ಪಣೆ ಮಾಡಿ ಒಂದು ಶುದ್ಧವಾದ ಹಸಿ ಹಾಲನ್ನು ಸ್ವಲ್ಪ ಅರಿಶಿನ ಕಲ್ ಸಕ್ಕರೆಯನ್ನು ಹಾಕಿ ಸಮರ್ಪಣೆ ಮಾಡಿಕೊಂಡು ನೀವು ಈ ಪ್ರಕಾರದಲ್ಲಿ ನಿಮ್ಮ ಇಷ್ಟಾರ್ಥಗಳನ್ನು ಕೇಳ್ಕೊಂಡ್ರಿ ಅಂದರೆ ನೀವು ಆಶ್ಚರ್ಯ ಪಡುವಷ್ಟರ ರೀತಿಗೆ ನಿಮ್ಮ ಬದುಕು ಬದಲಾಗುತ್ತೆ, ಇಷ್ಟಾರ್ಥಗಳು ಸಿದ್ಧಿಸುತ್ತೆ, ಕಷ್ಟಗಳೆಲ್ಲವೂ ಮಂಜಿನಂತೆ ಕರಗಿ ಅದೃಷ್ಟ ನಿಮ್ಮನ್ನು ಹುಡುಕಿಕೊಂಡು ಬರುತ್ತೆ ಸ್ನೇಹಿತರೆ. ಮೂರು ವಾರಗಳ ಕಾಲ ನೀವು ಮಾಡ್ಕೊಳ್ಬೇಕಾಗುತ್ತೆ ಸ್ನೇಹಿತರೆ. ಮದುವೆ ಆಗದಿಲ್ದವರಾಗಲಿ ಅಥವಾ ವಿವಾಹಕ್ಕಾಗಲಿ ಅಥವಾ ನಿರುದ್ಯೋಗ ಸಮಸ್ಯೆ ಇರುವಂಥವರಾಗಲಿ ಮುತ್ತೈದೆಯರೇ ಮಾಡ್ಕೊಳ್ಬೇಕು ಅಂತ ಏನಿಲ್ಲ, ಕನ್ಯೆಯರು ಕೂಡ ಮಾಡ್ಕೊಳ್ಬೋದು. ಮನೆಯಲ್ಲಿರುವಂಥ ಪ್ರತಿಯೊಬ್ಬರು ಕೂಡ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳೋದಕ್ಕೆ ಈ ಪ್ರಕಾರದಲ್ಲಿ ಮಾಡ್ಕೊಳ್ಬಹುದು. ಖಂಡಿತವಾಗಿಯೂ ನೀವು ಈ ಒಂದು ಪರಿಹಾರವನ್ನು ಮಾಡ್ಕೊಂಡ್ರಿ ಅಂದರೆ ನೀವು ಆಶ್ಚರ್ಯ ಪಡ್ತೀರಾ ಸ್ನೇಹಿತರೆ. ಅಷ್ಟು ಶೀಘ್ರವಾಗಿ ನಿಮಗೆ ಇದು ಫಲವನ್ನು ಕೊಡುತ್ತೆ. ಇವತ್ತಿನ ಈ ವಿಡಿಯೋ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ ಕೊಟ್ಟು ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಧನ್ಯವಾದಗಳು.